ನೀಲಕೇತನು ಸುತ್ತಿ ಹೋಗಳುವ ಸಚಿವ ಮುಕ್ತದಿಯು, ಸುತ್ತಿ ಹೋಗಳುವ ಸಚಿವ ಮುಕ್ತದಿಯು ಇತ್ತ ಓಲಗವ. ಸುತ್ತಿ ಪೋಗಳುವ ಸಚಿವ ಮುಕ್ತದಿಯು ಇತ್ತನೋ ಲಗವ. ಆ
ರಾಜ್ಯ ಚಿಕ್ಕದಾದರೂ ಸುತ್ತಮುತ್ತಲಿನ ಹತ್ತು ರಾಜ್ಯಗಳು ನಮ್ಮನ್ನು ಹೊಗಳುತ್ತಿದೆಯಲ್ಲ, ಕಾರಣ ಏನು?
ಏನು
ಯಾರಿಗೂ ನಾವು ಕೆಡುಕನ್ನ ಬಯಸಿದವರಲ್ಲ.
ಆ ಆ
ಹೆಚ್ಚೇನು ಮಾಹಿಷ್ಮತಿಯ ಹಿಂದಿನ ಧರ್ಮಕ್ಕೆ ನೀಲಧ್ವಜನ ಆಳ್ವಿಕೆಯಲ್ಲಿ ಭಂಗ ಉಂಟಾಗಿದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಧ್ಯೇಯವೇ ಒಂದು, ಶುಭವನ್ನೇ ಕೇಳೋಣ, ಶುಭವನ್ನೇ ನೋಡೋಣ, ಶುಭವನ್ನೇ ಆಚರಿಸೋಣ, ಪ್ರಪಂಚ ಎಲ್ಲೆಡೆಗೆ ಶುಭವೇ ತುಂಬಿರಲಿ ಎಂಬುದಾಗಿ ಈ ಪವಿತ್ರ ಮಣ್ಣನ್ನ ಕಾರ್ತವೀರ್ಯಂತ ಆಳುವ ಮಹಾನುಭಾವರು ಆಳಿ ಬಾಳಿ ಬೆಳಗಿ ಹೋಗಿದ್ದಾರೆ.
ಆ ಆ ಹ್ಮ್ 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 ಹ್ಮ್
ಅಂತ ಮಣ್ಣಿನ ಆಳ್ವಿಕೆ ನನ್ನ ಪಾಲಿಗೆ ಸಿಕ್ಕಿತು ಅಂತಾದ್ರೆ ಜನ್ಮ ಜನ್ಮಾಂತರದ ಪುಣ್ಯದ ಫಲ ಎಂಬುದಾಗಿ ಭಾವಿಸಿಕೊಂಡವ ನಾನು.
ಹ್ಮ್ ಹ್ಮ್ ಆ ಆ ಹ್ಮ್
ರಾಜಕೀಯವಾಗಿ ಯಾವ ತೊಂದರೆಯೂ ನಮಗಿಲ್ಲ.
ಹ್ಮ್
ನಾವಾಗೇ ಮತ್ತೊಬ್ಬರ ಮೇಲೆ ಅಭಿಯೋಗ ಮಾಡಿದ್ದೂ ಇಲ್ಲ, ಇನ್ನೊಬ್ಬರು ಇಲ್ಲಿಗೆ ಬಂದಿದ್ದೂ ಇಲ್ಲ.
ಆ ಆ ಹ್ಮ್ ಹ್ಮ್
ಆಚರಣೆಯಲ್ಲಿಯೂ ವಿಚಾರದಲ್ಲಿಯೂ ಸಂಸ್ಕೃತಿಯಲ್ಲಿಯೂ ಧರ್ಮವನ್ನು ಬಿಟ್ಟಿದ್ದು ನಾವಿಲ್ಲವೇ ಇಲ್ಲ. ಹಾಗಾದ್ರೆ ನಾವು ಯಾವುದನ್ನ ಬಯಸುವುದಿಲ್ವೋ, ಇತರರು ನಮಗೆ ಯಾವುದನ್ನ ಮಾಡಬಾರದು ಎಂಬುದಾಗಿ ಯೋಚನೆ ಮಾಡುತ್ತೇವೋ ಅದನ್ನ ನಾವು ಮತ್ತೊಬ್ಬರಿಗೆ ಮಾಡುವುದಿಲ್ಲ.
ಹ್ಮ್ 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 ಇಲ್ಲ.
ಇದೇ ನಿಜವಾದ ಬದುಕು ತಾನೆ. ಹಾಗಾದ್ರೆ ರಾಜಕೀಯವಾಗಿ ಯಾವ ತೊಡಕು ಇಲ್ಲ ಅಂತಾದ ಮೇಲೆ ಕೌಟುಂಬಿಕವಾಗಿ ನಾನು ಸುಖಿಯೇ ಇದ್ದೇನೆ. ಜ್ವಾಲೆ ಎಂಬಂತ ಹೆಣ್ಣನ್ನ ಮದುವೆಯಾದೆ.
ಹ್ಮ್ ಹ್ಮ್
ದಾಂಪತ್ಯದ ಪ್ರತೀಕವಾಗಿ ಇಬ್ಬರು ಮಕ್ಕಳು, ಆರತಿಗೂ ಕೀರತಿಗೂ ನಮ್ಮಲ್ಲಿ ಇದ್ದಾರೆ.
ಹ್ಮ್
ಮಗ ಪ್ರವೀರ, ಮಗಳು ಸ್ವಾಹ.
ಆ
ಹಾಗಾದ್ರೆ ಸಂಬಂಧ ಹೇಗೆ?
ಆ
ಅಗ್ನಿದೇವನಿಗೆ ಸ್ವಾಹ ಎಂಬಂತೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿಸಿ, ಆ ಅಗ್ನಿದೇವ ನಮ್ಮ ಪುರದ ರಕ್ಷಣೆಗಾಗಿ ಇದ್ದಾನೆ.
ಹ್ಮ್ ಹ್ಮ್
ಅವನಿಗೆ ನಾನು ಮಾವ, ನನಗವ ಅಳಿಯ, ಲೋಕಕ್ಕೆ ಅವ ದೇವ. ಇಷ್ಟು ಒಳ್ಳೆಯ ಸಂಬಂಧ ಇರುವಾಗ ನೆಮ್ಮದಿ ಇರದೇ ಇರ್ತಿತ್ತ ಹೇಳಿ.
ಅಲ್ಲ ಅಲ್ಲ
ಸಣ್ಣದೊಂದು ಸಮಸ್ಯೆ,
ಏನು ಏನು
ಕುಟುಂಬ ಅಂದಮೇಲೆ ಇದ್ದಿದ್ದೇ ಅಲ್ವಾ?
ಹೌದು ಹೌದು.
ಗಂಡ ಹೆಂಡತಿ ಎರಕವಾಗಿರಬೇಕು ಬದುಕಿನಲ್ಲಿ.
ಹ್ಮ್ ಹ್ಮ್
ನಮ್ಮಲ್ಲೂ ಎರಕವಾಗಿದ್ದೇವೆ, ಹೆಂಡತಿ ಗಂಡ ಎರಕವಾಗಿದ್ದೇವೆ ಅಷ್ಟೇ.
ಹ್ಮ್ ಹ್ಮ್ ಹಾ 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 ಹಾ.
ನಿಮ್ಮನೆಲ್ಲ ಹೇಗೆ?
ಗಂಡ ಹೆಂಡತಿಯರ ಕಾವ್ಯ.
ನಮ್ಮದಾಗಲ್ಲ, ಹೆಂಡತಿ ಗಂಡ ಎರಕವಾಗ್ತದೆ. ಇಷ್ಟೇ ವ್ಯತ್ಯಾಸ ಬಿಟ್ರೆ ಮತ್ತೆ ಸುಖದ ಸಂಸಾರ ಸಾಗಬೇಕು ಅಂತಾದ್ರೆ ಹೆಂಡತಿಯ ಮಾತನ್ನು ಕೇಳೋದು ತಪ್ಪಿಲ್ಲ.
ಹಾ
ಹೆಂಡತಿ ಮಾತು ಕೇಳಬೇಕು ನಾವು.
ಹೌದು ಹೌದು.
ಯಾಕೆ ಹೇಳಿ? ಕರುಣೇಶು ಮಂತ್ರಿ, ಅವಳು ಮಂತ್ರಿಯಾಗಿರ್ತಾಳೆ ಬದುಕಿನಲ್ಲಿ, ಹಾಗಾಗಿ ಕೇಳುವುದು.
ಹಾ ಹಾ ಹಾ.
ಮೊನ್ನೆ ಮೊನ್ನೆ ಅಲ್ವಾ ಮಗನ ಮದುವೆ ಮಾಡಿಸಿದ್ದು, ಹೀಗೆ ಸುತ್ತಾಡಿಕೊಂಡು ಬರ್ತೇನೆ ಅಂತ ಹೋಗಿದ್ದಾನೆ, ಬರ್ಲಿಲ್ವಲ್ಲ.
ಹ್ಮ್.
ಏಳು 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 ಪ್ರವೀರ,
ಮಗನಿಗೆ ಆತುರ ಏತಾಕಿದೆಂಬುದು. ಆ ಮಗನಿಗೆ ಆತುರ ಏತಕಿದೆಂಬುದು ನೊಗುಮಿಗೆಯಿಂದ ಪೇಳು, ನೊಗುಮಿಗೆಯಿಂದ ಪೇಳು.
ಮಗನೇ
ನಗು ಮುಗ ಏಕೆ ಕೆಂಪಾದುದು, ನಗು ಮೊಗವೇಕೆ ಕೆಂಪಾದುದು, ಘಟಿಸಿದ ಬಗೆಯ ನೀನರು ಈಗಲೂ. ನಗು ಮೊಗವೇಕೆ ಕೆಂಪಾದುದು, ಘಟಿಸಿದ ಬಗೆಯ ನೀನರು ಹೀಗಲು, ಘಟಿಸಿದ ಬಗೆಯ ನೀನರು ಹೀಗಲು.
ಪ್ರವೀರ,
ಜನಕ,
ಮೊನ್ನೆ ಮೊನ್ನೆ ಮದುವೆಯಾದವ ನೀನು, ಹೊಸ ಜೋಡಿ ನಿಮ್ಮದು.
ಹ್ಮ್ ಹ್ಮ್
ಹೀಗೆ ಸುತ್ತಾಡಿಕೊಂಡು ಬರುತ್ತೇನೆಂಬುದಾಗಿ ನನ್ನಲ್ಲಿ ಹೇಳಿಯೇ ಹೋದವ.
ಹೌದು.
ಹೋಗುವಾಗ ಗಂಡ ಹೆಂಡತಿ ಇಬ್ಬರು ಒಂದಾಗಿ ಹೋದವರು.
ಹ್ಮ್
ಇಲ್ಲಿಗೆ ಬರುವಾಗ ಒಬ್ಬನೇ ಬಂದಿಯಲ್ಲ ನೀನು.
ಹೌದು,
ನನ್ನ ಸೊಸೆ ಎಲ್ಲೋದ್ಲು?
ನಾವೊಬ್ಬನೇ ಬರಬೇಕು ಎಂಬ ಕಾರಣಕ್ಕಾಗಿಯೇ ಇಲ್ಲಿಯೇ ಬಂದವ. ಅವಳು ಆ ಕಡೆಯಲ್ಲಿ ಅವಳ ಭವನವನ್ನು ಸೇರಿದ್ದಾಳೆ.
ಹಾಗಾದ್ರೆ ಸರಿ ಉಂಟು.
ಹ್ಮ್
ನೀ ನನ್ನಲ್ಲಿ ಬಂದೆ, ಬಹುಶಃ ಸೊಸೆ ನನ್ನ ಹೆಂಡತಿಯಲ್ಲಿ ಹೋದ್ಲೇ.
ಹ ಓ, ಅತ್ತೆ ಜೊತೆ ಮಾತಾಡ್ಲಿಕ್ಕೆ ಆಗಿರಬಹುದು.
ಹಾ ಹಾ ಮಗು, ಹೋಗುವಾಗ ನಗು ನಗುವಿಂದ ಲವಲವಿಕೆಯಿಂದ ಹೋದವ ನೀನು.
ಹ್ಮ್ ಹ ಹ್ಮ್
ಬರುವಾಗ ಮುಖದಲ್ಲಿ ನಗು ಇಲ್ಲ, ಕಲೆ ತುಂಬಿರುವಂತ ಮುಖದಲ್ಲಿ ಕೆಂಪಡರಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಈ ಬಗೆಯ ಭಾವನೆಗಳು ಯಾಕೆ? ನಗುವಿನಿಂದ ಲಘು ಬಗೆಯಿಂದ ಹೇಳಬಾರ್ದೇನೋ? ಏನಾಯ್ತು ನಿನಗೆ?
ಆಲಿಸ್ಬೇಕು.
ಒನ ಕೇಳಿಗೆದ್ದು ಹೋಗಿರಲೊಂದು ಚೋದ್ಯವು, ಒನ ಕೇಳಿಗೆದ್ದು ಹೋಗಿರಲೊಂದು ಚೋದ್ಯವು ತಂದೆ ಕೇಳು. ನೂತನ ಕುದುರೆ ಒಂದು ಮುಂದಿಸಿ ಬಂದುದು, ನೂತನ ಕುದುರೆಯದೊಂದು ಮುಂದಿಸಿ ಬಂದುದು ತಂದೆ ಕೇಳು.
ಹೌದಾ?
ಘನವಂತ ಧರ್ಮಜ ಅಶ್ವಮೇಧದ ವಾಜಿ, ಘನವಂತ ಧರ್ಮಜ ಅಶ್ವಮೇಧದ ವಾಜಿ, ಇಂದ್ರಜನ ಬಲವೆಂಬಳಿಸುತ್ತ ಬಂದಿರುವುದಿಲ್ಲಿ, ಇಂದ್ರಜನ ಬಲವೆಂಬಳಿಸುತ್ತ ಬಂದಿರುವುದಿಲ್ಲಿ ತಂದೆ ಕೇಳು.
ಆ
ಒನ ಕೇಳಿಗೆದ್ದು ಹೋಗಿರಲೊಂದು ಚೋದ್ಯವು ತಂದೆ ಕೇಳು.
ಓ ಜನಕ, ನನ್ನ ಮಾತನ್ನ ಆಲಿಸಬೇಕು, ಜೊತೆಗೆ ಅದನ್ನ ಪಾಲಿಸಬೇಕು.
ಹೇಳು ಮಗನೇ. ಹ್ಮ್ ಹ್ಮ್
ನಿಮಗೆ ವಿಚಾರವನ್ನು ಅರ್ಪಿಸಿದವ ನನ್ನ ಮಡದಿಯನ್ನು ಒಡಗೂಡಿ ಉಪವನದತ್ತ ಸಾಗಿದವನೂ ಹೌದು.
ತಿರುಗಾಟ ಮಾಡಬೇಕು ಮಗನೇ.
ಹೌದು.
ನಾವಂತೂ ಮಾಡಲಿಲ್ಲ, ನೀವಾದ್ರೂ ಮಾಡಿ.
ಹಾ, ಆ ಕಾರಣಕ್ಕಾಗಿಯೇ ಇವತ್ತೇ ಪ್ರಾರಂಭಿಸಿದ್ದೇವೆ ನಾವು.
ನನಗೆ ಮನಸ್ಸಿಲ್ವಾಗಿತ್ತು ಅಂತಲ್ಲ, ನಿನ್ನ ಅಮ್ಮ ಬರ್ಬೇಕಾಯ್ತಲ್ಲ.
ಹಾ, ಓಹೋ, ಹಾಗೆ ಅಲ್ಲ, ನೀವು ಒಂದು ಮಾತು ಕೇಳಬೇಕಿತ್ತು ಅಮ್ಮನಲ್ಲಿ.
ಹಾ, ನಮ್ಮಲ್ಲಿ ನನ್ನಿಂದ ತೊಡಕಿಲ್ಲ. ಯಾರಲ್ಲಿ ಹ ಕೇಳಿ ಎಲ್ಲ ಆಯ್ತು ಮಗನೇ, ಅದು ಮುಗಿದೋಗಿದ್ದು ಬಿಡು.
ಆಗಿದೆಯಾ? ಆದರೆ ನನ್ನ ವಿಚಾರದಲ್ಲಿ ಹಾಗಲ್ಲ.
ಇನ್ನು ಪ್ರಯತ್ನ ಮಾಡಿ ನಾಲ್ಕು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಉಂಟು.
ಅಂದ್ರೆ
ಈ ಕಾಲಕ್ಕೆ ಅದೇ ಅಲ್ವೇ?
ಆದ್ರೂ ಒಂದಪ್ಪ, ನನ್ನ ನನ್ನಲ್ಲಿವರೆಗಾಗಿ ನನ್ನ ಮಡದಿಯೇ ಬಂದು ಹೇಳಿದವಳು.
ಹಾ ಹ್ಮ್ ಹ್ಮ್
ಹೀಗೆ ಮನದಲ್ಲಿ ಬೇಸರ ಅನ್ನುವಂಥದ್ದು ಪ್ರಾರಂಭಿಸಿದೆ, ಏನ್ ಮಾಡಬೇಕು ಅಂತ ಅರ್ಥ ಆಗುವುದಿಲ್ಲ.
ಹಾ ಹಾ
ಆಗ ಅವಳಿಗೆ ನಾ ಹೇಳಿದಂತಹ ಮಾತು, ಉಪವನಕ್ಕೆ ಹೋಗಿ ಬರೋಣ ಅಂತ.
ಹ್ಮ್ ಹಾ
ಹಾಗಾಗಿ ನಿಮ್ಮಿಂದ ನಿಮ್ಮಿಂದ ಆಣತಿಯನ್ನು ಪಡೆದೆ ನೇರವಾಗಿ ಉಪವನವನ್ನ ಸೇರಿದವರು ಹೌದು.
ಹ್ಮ್ ಹ್ಮ್
ನಾವಿಬ್ಬರೊಂದಾಗಿ ಉಪವನದ ಸವಿಯನ್ನ ಸವಿಯುತ್ತಾ ಸವಿಯುತ್ತಾ ಇರುವಂತಹ ಸಂದರ್ಭ ಒಮ್ಮಿಂದೊಮ್ಮೆಲೆ ಚೋದ್ಯ.
ಹಾ ಚೋದ್ಯವ ಏನದು?
ಹೌದು ಅಪ್ಪ, ನಾವಿಬ್ಬರು ಇರುವಂತಹ ಸ್ಥಳದಲ್ಲಿ ನಾವೇ ತಿಳಿಯದೆ ಹೋಗಿರುವಂತಹ ವಿಶೇಷವಾಗಿರುವಂತಹ ಆಭರಣಗಳಿಂದ ಶೃಂಗರಿಸಲ್ಪಟ್ಟಂತಹ ತುರಗ ಅನ್ನುವಂಥದ್ದು ಬಂದಿತು.
ಓ ಹ್ಮ್
ಆಗ ಆ ತುರಗ ಹಣೆಯಲ್ಲಿ ಬಿಗಿಯಲ್ಪಟ್ಟಂತಹ ಲೇಖನ ಬಂದಿತ್ತು. ಆ ಲೇಖನವನ್ನ ನಾವು ತೆರೆದು ನೋಡಿದಾಗ ಬಂದಂತಹ ಅಶ್ವ ಅದು ಸಾಮಾನ್ಯ ಅಶ್ವ ಅಲ್ಲ ಅನ್ನುವಂಥದ್ದನ್ನ ತಿಳಿದೆವು.
ಹಾ ಹ್ಮ್ ಹ್ಮ್
ಅದು ಪಾಂಡವರಿಗೆ ಸಂಬಂಧಪಟ್ಟಂತಹ ಅಶ್ವ.
ಹ್ಮ್
ಬಂದುವಂತಹ ದೋಷದ ನಿವಾರಣೆಗಾಗಿ ಆ ಧರ್ಮನಂದನ ಅಶ್ವಮೇಧವನ್ನು ಕೈಗೊಂಡಿದ್ದಾನಂತೆ.
ಹ್ಮ್
ಅದರ ನಿಮಿತ್ತವಾಗಿ ಪೂಜಿಸಿ ಬಿಟ್ಟಂತಹ ಅಶ್ವ ಇದು.
ಏನಿತ್ತು ಒಕ್ಕಣಿ?
ಒಕ್ಕಣಿಕೆಯಲ್ಲಿದ್ದಂತಹ ವಿಚಾರ, ಬಲವುಳ್ಳವರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಕಪ್ಪವನ್ನು ಕೊಟ್ಟು ಶರಣಾಗಬೇಕು.
ನೀನೇನು ಮಾಡಿದೆ?
ನಾ ಮಾಡಿದ್ದೇನು?
ಕಟ್ಟಿ ತಂದೆಯೇ ಅಶ್ವ ಕಟ್ಟಿ ತಂದೆಯನಶ್ವವ ಪಾಂಡವರ ಶ್ರೇಷ್ಠತೆ ಪರಿಕಿಸುವ, ಪಾಂಡವರ ಶ್ರೇಷ್ಠತೆ ಪರಿಕಿಸುವ ದಿಟ್ಟತನದಿ ತುರಗಟ್ಟು ಪಾರ್ಥನ ಕಟ್ಟಿ ಕೀರ್ತಿಯ ಪಡೆವ.
ಹೇಳಿದವ ನಾನಲ್ಲ, ಹೆಂಡತಿಯ ವಿಚಾರವನ್ನು ಹೇಳಿದವಳು. ಆ ಕ್ಷಣದಲ್ಲಿ ಅವಳ ಮಾತಿನ ಪ್ರಕಾರವಾಗಿ ಆ ಕುದುರೆಯನ್ನು ನಾನು ಕಟ್ಟಿದವನಿದ್ದೇನೆ. ವಿಚಾರವನ್ನು ಹೇಳಬೇಕೆಂದು ಒಯ್ತಂದವನಿದ್ದೇನೆ. ಸಮರಕ್ಕೆ ಸಿದ್ಧನಾಗಿ ಬಂದಿದ್ದೇನೆ.
ಹಾ ಒಂದು ಮಾತು ಮಗನೇ
ಹದನವಾರಿಯದೆಂದು ಕುದುರೆಯ ಕಟ್ಟಿದೆ ಮಗನೇ.
ಪ್ರವೀರ,
ಅಪ್ಪ.
ನೀನು ವಿದ್ಯಾಬುದ್ಧಿ ಸಂಪನ್ನನೇ ಇದ್ದೀಯ.
ಹ್ಮ್
ದೃಷ್ಟಿಭೂತಂ ನೆಸೆಯತ್ಪಾದಂ.
ಹ
ನಿನಗೆ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್ ಹ
ಯಾಕೆಂದ್ರೆ ಸಣ್ಣ ಮಗು ಅಲ್ಲ ನೀನು.
ಹ್ಮ್ ಹ್ಮ್
ತಂದೆ ತಾಯಿಗಳಿಗೆ ಮಕ್ಕಳು ಎಷ್ಟೇ ಬೆಳೆದರೂ ಸಣ್ಣವರಾಗಿರ್ತಾರೆ.
ಹ್ಮ್
ಆದರೆ ನನಗೆ ನೀನು ಸಣ್ಣವನಾದರೂ ಈ ಮಾಹಿಷ್ಮತಿಗೆ ನೀನೇ ಯುವರಾಜನಲ್ವ ಹೇಳು.
ಹ್ಮ್ ಆ
ಎಡವಿದೆಯೋ ಮಗನೇ ನೀನು.
ಹದನವರಿಯದೆ ಕುದುರೆಯನ್ನು ಕಟ್ಟಿದೆ ನೀನು.
ಓ,
ಇಲ್ಲಿ ಎರಡು ಹದನ ಉಂಟು.
ಯಾವ್ಯಾವುದು?
ಒಂದು ಪಾಂಡವರ ಹದನವನ್ನು ಅರಿಯದೆ ಕುದುರೆಯನ್ನು ಕಟ್ಟಿದೆ ನೀನು.
ಹ.
ಬಂದ ಪಾರ್ಥನ ಹದನವನ್ನು ಕಡಿಯದೆ ಕುದುರೆ ಕಟ್ಟಿದೆ ನೀನು.
ಹ್ಮ್.
ಇನ್ನೊಂದು ನಮ್ಮ ಒಳಗಿನ ಹದನವರಿಯದೆ ಕುದುರೆಯ ಕಟ್ಟಿದೆ ನೀನು ಮಗನೇ.
ಇನ್ನೊಂದು
ಯಾಕೆಂದ್ರೆ ಕುದುರೆಯ ರಕ್ಷಣೆಗೆ ಬೇಕಾಗಿ ಬಂದವ ಯಾರು?
ಹ. ಹ್ಮ್.
ತ್ರಿಲೋಕ ವಿಜಯ ಪಾರ್ಥ.
ಹ್ಮ್.
ಅವ ಏನು ಸಾಮಾನ್ಯದವನಲ್ಲ ಮಗನೇ.
ಹ್ಮ್.
ಈ ಸೃಷ್ಟಿಯಲ್ಲಿ ಎಷ್ಟೋ ಅರ್ಜುನರು ಆಗಿ ಹೋಗಿದ್ದಾರೆ.
ಹ್ಮ್. ಹ್ಮ್.
ಆದರೆ ಸೃಷ್ಟಿಯಲ್ಲೇ ಹೊಸ ಸೃಷ್ಟಿಯನ್ನ ಮಾಡಿದಂತ ಏಕೈಕ ವೀರ ಪಾರ್ಥನಿದ್ದಾನೆ.
ಆ. ಹ್ಮ್. ಹ್ಮ್. ಓಹೋ.
ಮದನಾರಿಯನ್ನ ಗೆದ್ದವನಿದ್ದಾನೆ ಮಗು.
ಹ ಹ ಹ.
ಹಾಗಾಗಿ ಕಟ್ಟಿ ತಪ್ಪಿದೆ ಮಗು ನೀನು.
ಹಾಗಿದ್ರೆ
ಯುದ್ಧ ಸನ್ನದ್ಧನಾಗಿ ಬಂದಿದ್ದೇನೆ, ಸಿದ್ಧನಾಗಿದ್ದೇನೆ, ಅಪ್ಪಣೆ ಕೊಡುವ ಅಪ್ಪ ಎಂಬಂತ ಧ್ವನಿ ನಿನ್ನ ಮಾತಿನಲ್ಲಿ ಅಡಕವಾಗಿದೆ ಮಗು. ಮಗನೇ, ಸರಿಯಲ್ಲ ಇದು, ಒಳ್ಳೆಯದು ಅಲ್ಲ, ನಮಗೆ ಕೇಡೇ ಆಗ್ತದೆ. ಹಾಗಾಗಿ ಇದು ಮಾಡಿ ತಪ್ಪಾಯ್ತು ಮಗನೇ, ನೀನು ಎಡೆ ಹೌದು ಮಗನೇ,
ನಾ ತಪ್ಪಾರಿದ್ದ ಹೌದು.
ಪರಿಯನರಿಯು ಮಗನೇ ದುರ್ಗಳಾಗ.
ಎಡೆ.